ಭೂ ಸುಧಾರಣಾ ಕಾಯ್ದೆಯ ಹಿನ್ನೆಲೆಯಲ್ಲಿ ನರಗುಂದ ಎಂಬ ಊರಿನಲ್ಲಿ ನಡೆದ ಒಂದು ಘಟನೆಯಿಂದ ಆರಂಭವಾಗುವಂತಹ ಧೀರ ಭಗತ್ ರಾಯ್ ಸಿನಿಮಾ ಶೋಷಿತ ಸಮುದಾಯಕ್ಕೆ ಸೇರಿದ ಯುವಕನೊಬ್ಬ ಒಂದು ಕಡೆ ನ್ಯಾಯವನ್ನ ಪ್ರತಿಪಾದಿಸುವ ವಕೀಲನಾಗಿ, ಮತ್ತೊಂದು ಕಡೆ ತನ್ನವರ ಮೇಲಿನ ನಿತ್ಯದ ದೌರ್ಜನ್ಯಗಳ ವಿರುದ್ಧ ಸಿಡಿದೇಳುವಂತಹ ಉಗ್ರ ರೂಪಿಯಾಗಿ ತನ್ನ ಈಗಿನ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಎಲ್ಲಾ ಸಮಸ್ಯೆಗಳಿಗೆ ಹತ್ತು ವರ್ಷಗಳ ಹಿಂದಿನ ಒಂದು ಮಾಯದ ಗಾಯವನ್ನ ನೆನಪಿಸುತ್ತೆ. ಹತ್ತೊಂಬತ್ ನೂರ ಎಪ್ಪತ್ನಾಲ್ಕು, ಎಂಬತ್ತೊಂಬತ್ತು ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಎಂಬ ಮೂರು ಟೈಮ್ ಸ್ಪೇಸ್ ಕ್ರೋನೋಟೋಪ್ಗಳಲ್ಲಿ ಕತೆ ಮೂಡಿ ಬರುವುದಲ್ಲದೆ ಈ ಚಿತ್ರತಂಡ ತಮ್ಮ ಲಿಮಿಟೆಡ್ ಬಜೆಟ್ನಲ್ಲಿ ಈ ಪೀರಿಯಡ್ ಕಥೆಯನ್ನ ಅಂದಿನ ಕಾಲಘಟ್ಟವನ್ನ ಹೋಲುವ ಹಾಗೆ ತುಂಬಾ ಚೆನ್ನಾಗಿ ತೆರೆಯ ಮೇಲೆ ತಂದಿದೆ ಕೂಡ. ಎಲ್ಲಾ ಸಿನಿಮಾಗಳಂತೆ ಈ ಸಿನಿಮಾದಲ್ಲೂ ಕತೆ, ನಿರ್ದೇಶನ, ಪಾತ್ರ ಪೋಷಣೆ ಹಾಗೂ ತಾಂತ್ರಿಕತೆಗಳ ವಿಚಾರದಲ್ಲಿ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಅಂಶಗಳಿದ್ದು, ಕತೆಗೆ ಸಂಬಂಧಿಸಿದ ಯಾವುದೇ ಸ್ಪಾಯ್ಲರ್ಗಳನ್ನ ಕೊಡದೆ, ಯಾವುದೇ ಪರ ಮತ್ತು ವಿರೋಧಗಳ ಗೋಜಿಗೆ ಹೋಗದೆ ಚಲನಚಿತ್ರಗಳನ್ನ ನಮ್ಮದೇ ಶೈಲಿಯಲ್ಲಿ ವಿಮರ್ಶಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಮೂವಿ ಟ್ರಕ್ ಚಾನೆಲ್ಗೆ ಸ್ವಾಗತ. ಇಲ್ಲಿನ ಸಕಾರಾತ್ಮಕ ಅಂಶಗಳನ್ನ ನೋಡೋದಾದ್ರೆ, ಸಿನಿಮಾ ಆರಂಭದಲ್ಲಿ ಜಾತಿ ಪದ್ಧತಿ ಭಾರತದಲ್ಲಿ ಬೇರೂರಿ ನಿಲ್ಲಲು ಆದಂತಹ ರಾಜಕೀಯ ಹಾಗೂ ಐತಿಹಾಸಿಕ ಪಲ್ಲಟಗಳ ಕುರಿತು ಹೇಳಿದ್ದು ಬಹಳ ಅರ್ಥಪೂರ್ಣವಾಗಿತ್ತು. ಇನ್ನು ಶರತ್ ಲೋಹಿತಾಶ್ವ ಹಾಗೂ Rakesh Dalawai ಅವರ ಪಾತ್ರಗಳಿಗೆ ಇರುವ ತೂಕದ ಡೈಲಾಗ್ಗಳು ಉಳಿದ ಪಾತ್ರಗಳಿಗೆ ಇಲ್ಲವಾದ್ರೂ ಅವರೆಲ್ಲ ತಮ್ಮ ಪಾತ್ರಗಳನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿರುವುದು ಈ ಸಿನಿಮಾದ ಪ್ಲಸ್ ಪಾಯಿಂಟ್. ಪೋಷಕ ಪಾತ್ರಗಳಲ್ಲಿ ಬರುವ ಹರಿವರ್ಧನ್, ಇನ್ಸ್ಪೆಕ್ಟರ್ ಕರುಣಾಕರ್, ನಾರಾಯಣ್ ಪಾತ್ರಗಳು ಡೀಸೆಂಟ್ ಆಗಿ ಮೂಡ್ಬಂದಿವೆ. ಸಿನಿಮಾದ ನಾಯಕಿ ಸುಚರಿತಾ ಸಹಾಯರಾಜ್ ನಮ್ಮ ತುಮಕೂರಿನವರು ಅಂತ ಗೊತ್ತಾದಾಗ ತುಂಬಾ ಖುಷಿಯಾಯ್ತು. ಅದರಲ್ಲೂ ಚೊಚ್ಚಲ ಸಿನಿಮಾದಲ್ಲೇ ತಮ್ಮ ನ್ಯಾಚುರಲ್ ಅಭಿನಯದಿಂದ ಮನಸೂರೆಗೊಳ್ಳುವಂತಹ ಅವರಿಗೆ ಸಿನಿಮಾದ ಸೆಕೆಂಡ್ ಹಾಫ್ ನಲ್ಲಿ ಯಾಕೋ ಅಷ್ಟೊಂದು ಸ್ಕ್ರೀನ್ ಸ್ಪೇಸ್ ಕೊಟ್ಟಿಲ್ಲ. ಎಲ್ಲ ಪಾತ್ರಗಳಿಗಿಂತ ರಾಜನ್ ಪಾತ್ರ ಮಾಡಿರುವ Rakesh Dalawai ಅವರ ಮನೋಜ್ಞ ಅಭಿನಯ ತುಂಬಾ ಚೆನ್ನಾಗಿ ಮೂಡ್ಬಂದಿದೆ. ಅವರೊಳಗಿನ ನಟ ರಾಕ್ಷಸನಿಗೆ ಸಿನಿಮಾದ ಕತೆ ಅಷ್ಟೊಂದು ನ್ಯಾಯ ಒದಗಿಸದಿದ್ರೂ ನಾಯಕನಾದ ಮೊದಲ ಸಿನಿಮಾದಲ್ಲೇ ತಾನು ಯಾವೊಬ್ಬ ಕನ್ನಡ ಸ್ಟಾರ್ ನಟನಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನ ಸಾಬೀತ್ ಮಾಡಿದ್ದಾರೆ. ಈ ಸಿನಿಮಾದ ಸಾಹಸ ಸನ್ನಿವೇಶಗಳು ಮೈ ನವಿರೇಳಿಸುವಂತೆ ಮೂಡಿ ಬಂದಿದ್ದು ತುಂಬಾ ರಿಯಲಿಸ್ಟಿಕ್ ಆಗಿವೆ. Rakesh Dalawai ಅವರು ಕೂಡ ಅಷ್ಟೇ ಅದ್ಭುತವಾಗಿ ಬಡಿದಾಟದ ದೃಶ್ಯಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಹಳ ವರ್ಷಗಳ ನಂತರ ಥ್ರಿಲ್ಲರ್ ಮಂಜು ಅವರು ಮಾಡಿರುವಂತಹ ಆಕ್ಷನ್ ಸೀನ್ಗಳು ತುಂಬಾ ಚೆನ್ನಾಗಿವೆ. ಇನ್ನು ಸಿನಿಮಾದ ನಕಾರಾತ್ಮಕ ವಿಷಯಗಳ ಬಗ್ಗೆ ನೋಡೋದಾದ್ರೆ, ಫೈಟ್ ಸೀಕ್ವೆನ್ಸ್ಗಳಲ್ಲಿ ಕ್ಯಾಮೆರಾ ಅಲ್ಲೋಡೋದು ಥಿಯೇಟರ್ ಒಳಗೆ ಸ್ವಲ್ಪ ಸರಿ ಅನಿಸ್ಲಿಲ್ಲ. ಟೆಕ್ನಿಕಲ್ ಕ್ವಾಲಿಟಿಯನ್ನ ಜಾಸ್ತಿ ಮಾಡೋಕೆ ಅದನ್ನ ಮಾಡಿರ್ಬಹುದಾದ್ರೂ ಸ್ವಲ್ಪ ಕಿರಿಕಿರಿ ಆಯ್ತು. ಇದು ಉತ್ತರ ಕರ್ನಾಟಕದ ಕತೆ ಆಗಿರೋದ್ರಿಂದ ಅಲ್ಲಿನ ಭಾಷಾ ವೈಖರಿಯನ್ನ, ಸಂವೇದನೆಗಳನ್ನ ಯಥಾವತ್ತಾಗಿ ತೋರಿಸದೆ ಮೇನ್ ಸ್ಟ್ರೀಮ್ ಕನ್ನಡ ಸಿನಿಮಾಗಳ ಡೈಲೆಕ್ಟ್ ನಲ್ಲಿ ತೋರಿಸಿರುವುದು ಚಿತ್ರತಂಡದ ಅತಿ ದೊಡ್ಡ ಮಿಸ್ಟೇಕ್ ಅಂದ್ರೂ ತಪ್ಪಾಗಲ್ಲ. ಇಲ್ಲಿನ ಕೆಲವು ಪಾತ್ರಗಳು ತಳ ಸಮುದಾಯದವರೆಂದು ತಿಳಿದು ಬರೋದು ಅವರು ಮತ್ತೊಬ್ಬರಿಂದ ಅವಹೇಳನಕ್ಕೊಳಗಾದಾಗ.
S C S T atrocity case ಹಾಗೂ ದಲಿತ ಸಂಘರ್ಷದ ನೀಲಿ ಶಾಲ್ಗಳಿಂದ ಮಾತ್ರ. ಕನ್ನಡ ನೆಲದ ದಲಿತ ಸಮುದಾಯಗಳ ಸಂವೇದನೆಗಳನ್ನ ಬಿಂಬಿಸುವ ಯಾವುದೇ ಸನ್ನಿವೇಶಗಳು ಇಲ್ಲಿ ಮೂಡಿ ಬರದೇ ಇರೋದು ಬಹಳ ಬೇಸರವಾಯ್ತು. ಅದಿರಲಿ, ದೌರ್ಜನ್ಯ ಮಾಡಿದವರನ್ನ ಮೃಗಗಳಂತೆ ತೋರಿಸಿರುವುದು ಕತೆ ಬರೆದವರಿಗೆ ಸಮಾಜದ ಸ್ಪಷ್ಟ ಕಲ್ಪನೆಯೂ ಇಲ್ಲ ಅಂತ ಅನ್ನಿಸದೇ ಇರಲಿಲ್ಲ. ಸಿನಿಮಾದ ದ್ವಿತೀಯಾರ್ಧದಿಂದ ನೀನಾ ನಾನಾ ಎಂಬ ರೀತಿಯಲ್ಲಿ ವಿಲನ್ ವರದಯ್ಯ ಹಾಗೂ ನಾಯಕ ರಾಜನ್ ಪಾತ್ರಗಳ ನಡುವಿನ ಈ ಸಂಘರ್ಷ ಮುಂದುವರೆದು ಬಹುತೇಕವಾಗಿ ಕೋರ್ಟ್ ಕಟಕಟೆಯಲ್ಲೇ ಮುಗಿದು ಹೋಗಿರೋದ್ರಿಂದ ಅಲ್ಲಲ್ಲಿ ತುಂಬಾ ಬೋರ್ ಆಗುತ್ತೆ. ಪ್ರಥಮಾರ್ಧದಲ್ಲಿ ಬರುವ ಪ್ರಾಮಿಸಿಂಗ್ ಅನಿಸುವಂತಹ ಕತೆ ಯಾಕೋ ಇಲ್ಲಿ ಮಿಸ್ ಆಯ್ತು. ಸಂಗೀತ ನಿರ್ದೇಶಕ ಪೂರ್ಣಚಂದ್ರ ತೇಜಸ್ವಿ ಅವರ ಹಾಡುಗಳು ಇಂಪಾಗಿತ್ತು. ಹಿನ್ನೆಲೆ ಸಂಗೀತದ ವಿಚಾರದಲ್ಲಿ ಇನ್ನೂ ಸ್ವಲ್ಪ ಗಮನ ಕೊಡಬೇಕಾಗಿತ್ತು. ಮಹಾಮಾನವತಾವಾದಿ ಕುವೆಂಪು ಅವರು ಬೋಧಿಸಿದಂತಹ ಮಂತ್ರ ಮಾಂಗಲ್ಯ ವಿವಾಹ ಪದ್ಧತಿಯನ್ನ ಬೆಳ್ಳಿ ಪರದೆಯ ಮೇಲೆ ತೋರಿಸಿದಂತಹ ಮೊದಲ ಕನ್ನಡ ಸಿನಿಮಾ ಅಂತ ಇದನ್ನ ಕರೆದ್ರೂ ತಪ್ಪಾಗಲ್ಲ. ಚಿತ್ರತಂಡದ ಈ ನಿರ್ಧಾರ ಶ್ಲಾಘನೀಯ. ಇಂದು ಸಿನಿಮಾ ಅಂದ್ರೆ ಕತೆಗೆ ಸಂಬಂಧವೇ ಇರದಂತಹ comedy scene, item song, grand action, ಹೀರೋಯಿಸಂ, ಫಾರಿನ್ ಲೊಕೇಶನ್ ಅಂತ ಹೇಳುವ ಸಂದರ್ಭದಲ್ಲಿ ತನ್ನ ಕಥೆಯನ್ನ ಬಿಟ್ಟು ಬೇರೆಲ್ಲೂ focus ಮಾಡದಂತಹ ಧೀರ ಭಗತ್ ರಾಯ್ ಸಂವಿಧಾನದ ಎದುರು ಸರ್ವರು ಸಮಾನರು ಎಂದು ಹೇಳುವಂತ ಸಿನಿಮಾ. ಈ ಸಿನಿಮಾಗೆ ನಮ್ಮ ಮೂವಿ ಟ್ರಕ್ ತಂಡ ಹತ್ತಕ್ಕೆ ಆರು ರೇಟಿಂಗ್ಸ್ ಕೊಡಕ್ಕೆ ಇಷ್ಟಪಡುತ್ತೆ. ಇದೇ ರೀತಿಯ ಕಾಂಟೆಂಟ್ಗಳಿಗಾಗಿ ಮೂವಿ ಟ್ರಕ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.